ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವರಾಗ ರಾಣಿ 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 ಎಂದು ಮೆಚ್ಚಿದೆ ನಾನು, ಆ ನಿನ್ನ ಎಂದು ಮೆಚ್ಚಿದೆ ನಾನು. ಆ ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವರಾಗ ರಾಣಿ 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 ಎಂದು ಮೆಚ್ಚಿದೆ ನಾನು. ಆ ಹೌದತ್ ಯಾಕೆ ಈ ಹಾಡು ಅಂತಂದ್ರೆ, ಸ್ವಾಮೀಜಿಯವರು ಈ ಹಾಡನ್ನ ಆ ಸೆಕ್ಸ್ ಸ್ಕ್ಯಾಂಡಲ್ಲಿ ಹೇಳಿದ್ದಾರೆ. ಓಕೆ, ಮಂದಾರ ಪುಷ್ಪವು ನೀನು, ಸಿಂಧೂರ ಪ್ರತಿಮೆಯು ನೀನು, ಗಂಧರ್ವರಾಗ ರಾಣಿ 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 ಎಂದು ಮೆಚ್ಚಿದೆ ನಾನು. ಯಾವನ್ನಾದ್ರೂ ಕಾಮಿಡಿ ಗಿಮಿಡಿ ಅಂದ್ರೆ, ಏಯ್ ನಿಮ್ಮಂತ ಗೂಬೆಗಳಿಂದ ಕಣಲೇ, ನಿಮ್ಮಂತ ಗೂಬೆಗಳಿಂದ ನೋಡು, ದುಡೀರಿ ಬೀದಿನಲ್ಲಿ. ನಮಸ್ಕಾರ karnataka, ನಮಸ್ಕಾರ ಮಾಧ್ಯಮ ಮಿತ್ರರೇ. ಒಬ್ಬ ಸಿ ಎಂನ ಕರ್ಮಕಾಂಡ ನೋಡಿ ನಾವು ಕಿವಿ ಶುದ್ಧ ಮಾಡ್ಕೊಳೋಷ್ಟೊತ್ತಿಗೆ ಬಂತು ಒಂಬತ್ತು ಸಾವಿರ ಪೊಲೀಸರ ಸೆಕ್ಸಿನ ಕರ್ಮಕಾಂಡ. ಅದು ಬೆಳಗ್ಗೆ ಮಾತಾಡಿದ್ವಿ. ಈಗ ಆ karnataka ದ ಪ್ರತಿಷ್ಠಿತ ಮಠದ ಸ್ವಾಮೀಜಿಯ ಕರ್ಮಕಾಂಡ ಜೊತೆನಲ್ಲಿ ರಾಜಕಾರಣಿಗಳ ಸ್ವಾಮೀಜಿನ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡಿದ ಸಂಗತಿಯನ್ನ ನಿಮ್ಮ ಮುಂದೆ ಬಿಚ್ಚಿಡಲು ನಾನು ಇಚ್ಛೆ ಪಡುತ್ತೇನೆ. ಏನ್ ಹೇಳ್ತೀರಾ? ಏನ್ ಜಗದೀಶ್ ಅವರೇ, ಸುಮ್ನೆ ಎಲ್ಲ ಸಿಡಿ ಸಿಡಿ ಅಂತೀರಾ? ಏನ್ ಅಲ್ರಿ, ಸಿಡಿ ಇದೆ, ರಿಯಾಕ್ಟ್ ಮಾಡ್ಲಿ. ಒಬ್ಬ ಎಕ್ಸ್ ಸಿ ಎಂ ಅಂತ ಹೇಳ್ದೆ, ರಿಯಾಕ್ಟ್ ಆಯ್ತಾ ಇಲ್ಲ? Will you agree or not? React ಆಯ್ತಲ್ಲ. ಯಾವನ್ ಗಿಲ್ಟಿ ಇದನೋ ಅವ್ನ್ ಬರ್ತಾನೆ ಹೊರಗಡೆ, ಅವನ್ ಬಟ್ಟೆ ಅವನೇ ಬಿಚ್ಕೊಂಡಿ. This is what. ಈಗ ಒಂಬತ್ತು ಸಾವಿರ ಪೊಲೀಸರ ವಿಡಿಯೋಗಳೆಲ್ಲ ಹೇಳಿದ್ವಿ, ನಾನ್ ಮಾಡ್ಸಿಲ್ಲ, ತಂದು ಕೊಟ್ಟಿದ್ದಾರೆ. ಸಿ ಎಂ ಪ್ರೊಟೆಕ್ಷನ್ ಕೊಡ್ಲಿ, ಸಿ ಎಂ ಪ್ರೊಟೆಕ್ಷನ್ ಕೊಡ್ಲಿ. C M C M A busy ಇದಾರ, ಅವ್ರದೇ ಅವ್ರದೇ ಇಪ್ಪತ್ತಾರು ತಲೆ ನೋವು, ಅವ್ರದೇ ಕಾಂಗ್ರೆಸ್ ಅವ್ರದ್ದು ಇಪ್ಪತ್ತಾರು ತಲೆ ನೋವು. ಅವರು ಈ ಈ ತಿಕ್ಕ ಬಿಟ್ಕೊಂಡ್ರ ಪೊಲೀಸ್ ಅವ್ರದ್ದು ಸೆಕ್ಸ್ ವಿಡಿಯೋ ಬಗ್ಗೆ ಅವರೆಲ್ಲಿ ತಲೆ ಕೆಡ್ಸ್ಕೊಂತಾರೆ? ಈಗ ಅವ್ರ ತಲೆ ಕೆಡ್ಸ್ಕೊಂಡಿಲ್ಲ ಅಂದ್ರೆ ನಾವು ನಾವು ಹೇಳ್ಬಿಟ್ಟು ಅದನ್ನ ಹಂಗೆ ಮುಂದುವರಿಸ್ತಾ ಇರ್ತೀವಿ ಬೇರೆ ಬೇರೆ ರೀತಿಯಲ್ಲಿ. ಓಕೆ, ಅದೊಂದಾಯ್ತಾ. ಈಗ ಸ್ವಾಮೀಜಿ, ಪ್ರತಿಷ್ಠಿತ ಸ್ವಾಮೀಜಿ ಅಂತಂದ್ರೆ ಅಂತಿಂತ ಸ್ವಾಮೀಜಿ ಅಲ್ಲ, is one of the most powerful ಸಮುದಾಯ ಸ್ವಾಮೀಜಿ. ತೊಂಬತ್ತು ಲಕ್ಷ ಕೋಟಿ, ತೊಂಬತ್ತು ಸಾವಿರ ಕೋಟಿ ಆಸ್ತಿ ಇದೆ ಮಠದ್ದು, ನಾನಾ ಕಡೆ ಮಠಗಳಿವೆ. ಯು ಪಿ ನಲ್ಲಿ ಪ್ರತಿಷ್ಠಿತ ಮಠ ಕಟ್ಟಿದ್ದಾರೆ.
ಆಮೇಲೆ is one of the most powerful Swamiji. ಈ ಸ್ವಾಮಿ ಅಕ್ಕಪಕ್ಕ ಡೆಪ್ಯೂಟಿ ಸಿ ಎಂಗಳು, ಎಕ್ಸ್ ಸಿ ಎಂಗಳು ಈ ತರ ಎಲ್ಲ ನಿ- ನಿಂತ್ಕೊಂತಾರೆ. ಸೊ ಸಮಸ್ಯೆ ಏನು ಅಂತಂದ್ರೆ, ಈಗ ಸಮಸ್ಯೆ ಏನು ಅಂತಂದ್ರೆ, ಈ ಘಟನೆ ಆಗಿ ಸುಮಾರು ವ- ಹೆಚ್ಚು ಕಮ್ಮಿ ಒಂದು ಒಂದು ಎರಡು ವರ್ಷ ಆಗಿದೆ. ಆವಾಗಿಂದ ಅಲ್ಲಿ ಡೆಲ್ಲಿಲಿ ಇರೋರು ಆ ಸ್ವಾಮಿನ ಬ್ಲಾಕ್ ಮೇಲ್ ಮಾಡ್ತಾ ಬಂದ್ರು. ಆ ಡೆಲ್ಲಿಯಿಂದ ಹರ್ಕೊಂಡು karnataka ಕ್ಕೆ ಬಂತ ಆ ಮಾಹಿತಿ. ಡೆಲ್ಲಿಲಿ ಇರೋರು, ಗುಜರಾತ್ ಇರೋರು ಬ್ಲಾಕ್ ಮೇಲ್ ಮಾಡಿದ ಮೇಲೆ ಆ ಸ್ವಾಮೀಜಿನ ಹೆಂಗ್ ಬೇಕೋ ಹಂಗ್ ಬಳಸ್ಕೊಂಡು, ಎಲ್ಲಿ ಬೇಕೋ ಅಲ್ಲಿ ಹೋಗಿ ಹಾರ ಹಾಕೋದು, ಎಲ್ಲಿ ಬೇಕೋ ಅಲ್ಲಿ ಕರ್ಸ್ಕೊಳೋದು, ಎಲ್ಲಿ ಬೇಕೋ ಅಲ್ಲಿ ಸ್ವಾಮೀಜಿ ಮುಂದೆ ಕಾ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತ್ಕೊಳೋದು ಎಲ್ಲಾ ಮಾಡಿದ ಮೇಲೆ ಆ ಒಂದು ವಿಡಿಯೋಗಳು karnataka ದ ಪ್ರತಿಷ್ಠಿತ ಹಲ್ಕಟ್ ರಾಜಕಾರಣಿಗಳು, ಅದೇ ಸಮುದಾಯದ ಹಲ್ಕಟ್ ರಾಜಕಾರಣಿಗಳು, so called deputy C M, C M ಸ್ಥಾನದಲ್ಲಿರೋ ಆ ಹಲ್ಕಟ್ಗಳ ಕೈಗೆ ಬಂತು. ಆ ಹಲ್ಕಟ್ಗಳು ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡ್ತಾ ಮಾಡ್ಕೊಂಡ್ರು. ಆಮೇಲೆ ಇದನ್ನ ವಿಡಿಯೋ ಮಾಡಿದವನು ಬೇರೆ ಯಾರು ಅಲ್ಲ, ಅವ್ರ ಶಿಷ್ಯನೇ. ಅದು ಯು ಪಿ ನಲ್ಲಿರೋ ಯಾವ್ದೋ ಮಠದಲ್ಲಂತೆ. ಓಕೆ ಓಕೆ ಆಮೇಲೆ ಈ ಎಂಟೈರ್ ಸಿಡಿಗಳು ಡೆಲ್ಲಿನಲ್ಲಿ, ಗುಜರಾತ್ ಅಲ್ಲಿ, karnataka ದ ಒಂದಷ್ಟು ರಾಜಕಾರಣಿಗಳು ಬಲಿ ಅದನ್ನ ಇಟ್ಕೊಂಡು ಸ್ವಾಮೀಜಿನ, ಏ ಸ್ವಾಮಿ ಬಾ, ಫಂಕ್ಷನ್ಗೆ ಹೋಗ್ಬೇಕು ಬಾ, ನಾನು ಎಲೆಕ್ಷನ್ ಐತೆ, ಪಕ್ಕದಲ್ಲಿ ನಿಂತ್ಕೊ ಫೋಟೋ, ಈ ಲೆವೆಲ್ ಅಲ್ಲಿ ರಾಜಕಾರಣಿಗಳು ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡಿ, ಆಮೇಲೆ ಸ್ವಾಮಿ ಏನು ಖತರ್ನಾಕು, ಈ ಸಿಡಿ ಮಾಡಿದ್ನಲ್ಲ ಅವನನ್ನ ಏನೋ ಆ, ಹಿಂಗೆ ಯಾವ್ದೋ ಒಂದಷ್ಟು ಇಲಾಖೆಯ ಒಂದು ಆ, ಈ ಒಂದ್ ಸ್ವಲ್ಪ ಈ ಪೊಲೀಸವ್ರನ್ನ ಬಳಸಿ ಅವನ ಗುಂಡು ಗಿಂಡು ಹಾಕ್ಸಕ್ಕೆ ಸ್ಕೆಚ್ ಹಾಕೋನೆ ಸ್ವಾಮೀಜಿ, ಅವ್ನು ಓಡೇ ಬಿಟ್ಟವನೆ. ಇದು this is what. ಆಮೇಲೆ ನನಗೆ ಏನೂ ಸಮಸ್ಯೆ ಇಲ್ಲ ಆ, ಈ ರಾಜಕಾರಣಿಗಳ ಹೆಸರು ಹೇಳಕ್ಕೆ. ಒಂದಂತಂದ್ರೆ ಇದಕ್ಕೆ ರಿಯಾಕ್ಷನ್ ಬೇಕು. ನಾನು ಸ್ವಾಮೀಜಿಗೆ ಒಂದು ಒಂದು ವಾರ ಸಮಯ ಕೊಡ್ತೀನಿ. I will give Swamiji one week time. ನಾನು ಸ್ವಾಮೀಜಿಗೆ ಒಂದ್ ವೀಕ್ ಸಮಯ ಕೊಡ್ತೀನಿ. ಬರೀ karnataka ದ ರಾಜಕಾರಣಿಗಳು ಒಬ್ಬರೇ ಸ್ವಾಮೀಜಿನ ಬ್ಲಾಕ್ ಮೇಲ್ ಮಾಡಿ ಹಿಂಸೆ ಕೊಟ್ಟು ಮಾಡಿಲ್ಲ. ಒಬ್ಬ ಒಬ್ಬ ಟಿವಿ ಚಾನಲ್ ಓನರ್ ಒಂದೂವರೆ ತಿಂಗಳ ಮುಂಚೆ ಈ ಸ್ವಾಮೀಜಿ ಹತ್ರ ಈ ಸಿಡಿ ತಗೊಂಡು ಹೋಗಿದ್ದಾನೆ. ಹೋಗಿ ಆ ಸ್ವಾಮೀಜಿ ಹತ್ರ ಹತ್ತು ಕೋಟಿ ಕಾಸು ಹಾಕೊಂಡ್ ಬಂದವನೆ. ಆ ಯಾರೋ ಅಂತ ಯಾರೋ ಅಂತ ಹೇಳೋಣ, ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣಿಗಳ ಹೆಸರು ಹೇಳ್ತೀನಿ. ಸ್ವಾಮೀಜಿನ ಯಾರ್ಯಾರು ಬ್ಲಾಕ್ ಮೇಲ್ ಮಾಡಿದ್ರು, ಯಾರ್ಯಾರು ಫೋಟೋ ತೆಗ್ಸ್ಕೊಂಡ್ರು, ಯಾರ್ಯಾರು ಬಳಸ್ಕೊಂಡ್ರು, ಯಾರ್ಯಾರು ಆ ಮಠದ ಮೇಲೆ ಹಿಡ್ದ ಇದಕ್ಕೆ ಸಮಸ್ಯೆ ಮಾಡಿದ್ರು, ಎಲ್ಲರೂ ಅದೇ ಸಮುದಾಯದವರು, ಬೇರೆ ಯಾವ ಸಮುದಾಯದವ್ರಲ್ಲ, ಅದೇ ಸಮುದಾಯದ ರಾಜಕಾರಣಿಗಳು. ಹೇಳಿದ್ನಲ್ಲ, ಸ್ವಾಮೀಜಿ ಅಕ್ಕಪಕ್ಕ ಡೆಪ್ಯೂಟಿ ಸಿ ಎಂ ಸಿ ಎಂ ನಿಂತ್ಕೊಂತಾರೆ, ಯಾರು ಅಂತ ನಿಮ್ಗೆ ಅರ್ಥ ಆಗಿರ್ಬೇಕು. ಆಮೇಲೆ ಅವ್ರಗಳ ಹತ್ರ ಸಿಡಿ ಇದೆ. ಮೊದಲು ಸಿಡಿ ಮಾಡಿಸಿದ್ದು ಡೆಲ್ಲಿಯವರು, ಗುಜರಾತ್ ಅವರು, ಅಲ್ಲಿಂದ karnataka ದ ಕೈಗೆ ಬಂತು. ಅವರಿಬ್ಬರು ಬ್ಲಾಕ್ ಮೇಲ್ ಮಾಡಿ ಹೆಂಗ್ ಬೇಕಂಗ್ ಸ್ವಾಮೀಜಿನ ಉಜ್ಕೊಂಡು ಬಳಸ್ಕೊಂಡು ಮಾಡಿದ ಮೇಲೆ karnataka ದ ಹೊಲಸು ರಾಜಕಾರಣಿಗಳ ಕೈಗೆ ಆ ಸಿಡಿ ಬಂತು, ಅವರು ಕೂಡ ಬಳಸ್ಕೊಂಡ್ರು. ಅದಾದ ಮೇಲೆ ಒಂದೂವರೆ ತಿಂಗಳಲ್ಲಿ ಒಬ್ಬ ಪ್ರತಿಷ್ಠಿತ ಆ, ಏನೋ news channel owner, come on Rocky boy, rock rock Rocky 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 boy Rocky boy channel owner, ಅದೇ ಸಮುದಾಯದವನು. ಮತ್ತೆ ಅದನ್ನು ಹೇಳ್ತೀನಿ, ಯಾವ ಸ್ವಾಮಿ ಅದೇ ಸ್ವಾಮೀಜಿಯ ಸಮುದಾಯದವನು ಹೋಗಿ ಹತ್ತು ಕೋಟಿ ಕಾಸಾಕೊಂಬಂದವನೆ ಬ್ಲಾಕ್ ಮೇಲ್ ಮಾಡಿ. ಇನ್ನೇನ್ ಹೇಳ್ಬೇಕಪ್ಪ, ಒಂದ್ ರೀತಿ ಸ್ವಾಮೀಜಿಗೆ ನಾನು ಮಾಡ್ತಾ ಇರೋದು ಒಂದು ದೊಡ್ಡ ರಿಲೀಫು. ಆಮೇಲೆ ಬರೀ ಬರೀ ಇವನ ಇರೋ ರಾಜಕಾರಣಿಗಳು ಡೆಲ್ಲಿ, ಗುಜರಾತ್ ಇಲ್ಲ, ಕೆಲವು ಅಡ್ವೊಕೇಟ್ಗಳ ಹತ್ರ ಇದೆ ಇದು. ಪ್ರತಿಷ್ಠಿತ ಅಡ್ವೊಕೇಟ್ಗಳು, ಸೋ ಕಾಲ್ಡ್ ರಾಜಕಾರಣಿಗಳ ಜೊತೆ ಕುಸ್ಕೊಂತಾರೆ, ಅವ್ರ ಹತ್ರನೂ ಸಿಡಿ ಇದೆ, ಅವ್ರ ಮೊಬೈಲಲ್ಲೂ ಈ ವಿಡಿಯೋ ಇದೆ. ನಾನು ಹೆಸರು ಹೇಳ್ತೀನಿ, ಅವ್ರಿಗೆ ಒಂದ್ ವಾರ ಸಮಯ ಕೊಡ್ತೀನಿ, ಇದನ್ನ ಹೇಳಿದ್ರೆ ಸರಿ.